ಹಸ್ತ ಉತ್ತನಾಸನ. ಎಕ್ಸೇಲ್ ಪಾದಹಸ್ತಾಸನ. ಲೆಫ್ಟ್ ಲೆಗ್ ಬ್ಯಾಕ್, ಅಶ್ವಸಂಚಲನ. ಎರಡು ಕಾಲು ಹಿಂದಕ್ಕೆ, ಸಮತೋಲನಾಸನ. ಅಷ್ಟಾಂಗ ನಮಸ್ಕಾರ, ಭುಜಂಗಾಸನ. ದೃಷ್ಟಿ ನೇರ, ಪರ್ವತಾಸನ, ಅಶ್ವಸಂಚಲನ, ಪಾದಹಸ್ತಾಸನ, ಹಸ್ತ ಉತ್ತನಾಸನ. ನಮಸ್ಕಾರ. ನೋಡಿದ್ರಲ್ಲ ವೀಕ್ಷಕರೇ, ಇದು ಸೂರ್ಯ ನಮಸ್ಕಾರದ ಅಭ್ಯಾಸಗಳು. ಈಗ ನಿಮ್ಮ ಎರಡು ಕಾಲುಗಳನ್ನು ಅಗಲ ಮಾಡಿ, ನಿಮ್ಮ ಟೋಸ್ ನಿಮ್ಮ ಮ್ಯಾಟಿನ ಕಡೆ ಇರಲಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಇನ್ಹೇಲ್ ನಮಸ್ಕಾರಾಸನ, ಎಕ್ಸೇಲ್ ಸಿಟ್ ಡೌನ್, ಮಲಾಸನ. ಮಲಾಸನದಲ್ಲಿ ಕುತ್ಕೊಳ್ಳಿ. ಸೂರ್ಯ ನಮಸ್ಕಾರ ಆದ ಮೇಲೆ ಮಲಾಸನದಲ್ಲಿ ಕುತ್ಕೊಂಡು ನಿಮ್ಮ ಉಸಿರಾಟವನ್ನು ಗಮನಿಸಿ. ಉಸಿರಾಟದ ಮೇಲೆ ಗಮನ. ಸೂರ್ಯ ನಮಸ್ಕಾರ ಆದ ಮೇಲೆ ಆಗುವ ಬದಲಾವಣೆಯನ್ನು ಗಮನಿಸಿ. ನಿಮ್ಮ ಇಡೀ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಹೇಗಾಗ್ತಿದೆ ಅಂತ ಗಮನಿಸಿ. ನಿಮ್ಮ ಎನರ್ಜಿ ನಿಮ್ಮ ಇಡೀ ಬಾಡಿಯಲ್ಲಿ ಹೇಗೆ ಫ್ಲೋ ಆಗ್ತಿದೆ ಅಂತ ಗಮನಿಸಿ. ಮುಖದಲ್ಲಿ ಮಂದಹಾಸವಿರಲಿ. ದೀರ್ಘವಾದ ಉಸಿರಾಟ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳುತ್ತಾ, ಎಕ್ಸೇಲ್, ಉಸಿರನ್ನು ಹೊರಹಾಕಿ. ಕೊನೆಯ ಬಾರಿ ಇನ್ಹೇಲ್, ಉಸಿರನ್ನು ತೆಗೆದುಕೊಳ್ಳಿ, ಎಕ್ಸೇಲ್, ಉಸಿರನ್ನು ಹೊರಹಾಕಿ. ನಿಧಾನವಾಗಿ ಮೇಲಕ್ಕೆ ಬನ್ನಿ. ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ದೂರ, ನಿಮ್ಮ ಹಸ್ತ ಮೇಲ್ಮುಖ. ಸ್ಥಿತಿಲ ದಂಡಾಸನ, ಸ್ಥಿತಿಲ ತಾಡಾಸನದಲ್ಲಿ ವಿಶ್ರಾಂತಿ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಇಂಟರ್ಲಾಕ್ ಮಾಡಿ. ನಿಧಾನವಾಗಿ ಎರಡು ಕೈಗಳು ಮೇಲೆ ಸ್ಟ್ರೆಚ್ ಮಾಡಿ. ನಿಮ್ಮ ಎಲ್ಬೋಸ್ ನಿಮ್ಮ ಕಿವಿ ಹತ್ರ ಟಚ್ ಆಗಿರಬೇಕು. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಹೀಲ್ಸನ್ನು ಅಪ್ ಮಾಡಿ, ನಿಮ್ಮ ಇಮ್ಮಡಿಯನ್ನು ಅಪ್ ಮಾಡಿ.
ದೃಷ್ಟಿ ನೇರ. ಇಲ್ಲಿ ತ್ರೀ ಕೌಂಟ್ಸ್ ಇರಿ. ಒಂದು, ಎರಡು, ಸಹಜವಾದ ಉಸಿರಾಟ, ಮೂರು. ಈಗ ನಿಧಾನವಾಗಿ ಟೋ ವಾಕ್. ನಿಮ್ಮ ಟೋ ಅಲ್ಲೇ, ನಿಮ್ಮ ಕಾಲ್ಬೆರಳುಗಳಲ್ಲೇ ಈ ಮ್ಯಾಟಿಂದ ಈ ತುದಿಯಿಂದ ಆ ತುದಿಗೆ, ಆ ತುದಿಯಿಂದ ಈ ತುದಿಗೆ ಸ್ಟ್ರೆಚ್ ಮಾಡಿ ವೀಕ್ಷಕರೇ. ನಿಮಗೆ ಸೂರ್ಯ ನಮಸ್ಕಾರ ಆದಮೇಲೆ ನಿಮ್ಮ ಬಾಡಿ ಎಷ್ಟು ಸ್ಟ್ರೆಚ್ ಆಗಿದೆ ಅಂತ ಗೊತ್ತಾಗುತ್ತೆ. ಇನ್ನೊಂದು ಬಾರಿ ನಿಧಾನವಾಗಿ ಮಧ್ಯಕ್ಕೆ ಬನ್ನಿ, ವಿಶ್ರಾಂತಿ. ಈಗ ಮುಂದಿನ ಆಸನ ಉತ್ಕಟಾಸನ, ಚೇರ್ ಪೋಸ್ ಅಭ್ಯಾಸ ಮಾಡೋಣ. ನಿಮ್ಮ ಎರಡು ಕಾಲುಗಳು ಕಂಫರ್ಟಬಲಿ ಅಪಾರ್ಟ್, ತುಂಬ ಅಗಲ ಬೇಡ, ಕಂಫರ್ಟಬಲಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅಗಲವಿರಲಿ. ನಿಮ್ಮ ಎರಡು ಕೈಗಳು ನಿಮ್ಮ ತೊಡೆಯ ಪಕ್ಕ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಮೇ ಮುಂದಕ್ಕೆ ಚಾಚಿ. ಈಗ ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ನಿಮ್ಮ ಎರಡೂ ಬೆಂಡ್ಗ ನೀಯನ್ನು ಮಂಡಿಯನ್ನು ಬೆಂಡ್ ಮಾಡಿ. ದೃಷ್ಟಿ ನಿಮ್ಮ ಕೈ ಬೆರಳುಗಳ ಹತ್ರ. ಇದನ್ನು ಚೇರ್ ಪೋಸ್ ಅಂತ ಕರೀತಾರೆ. ನೋಡಿ ವೀಕ್ಷಕರೇ, ಇಲ್ಲಿ ನೀವು ಗಮನಿಸಬೇಕಾದ ಅಂಶ, ನೀವು ಕೆಳಗೆ ನೋಡಿದರೆ ನಿಮ್ಮ ಮಂಡಿಯಿಂದ ನಿಮ್ಮ ಕಾಲ್ಬೆರಳುಗಳು ಕಾಣಬೇಕು. ನೈಸ್ ಚೇರ್ ಪೋಸ್ ಇರಬೇಕು. ಇಲ್ಲಿ ಸಹಜವಾದ ಉಸಿರಾಟ ಕ್ರಿಯೆ. ಒಂದು, ಎರಡು, ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ. ವಿಶ್ರಾಂತಿ. ಎರಡು ಕಾಲುಗಳು ದೂರ, ಹಸ್ತ ಮೇಲ್ಮುಖ. ಈಗ ಮುಂದಿನ ಆಸನ ಉತ್ಕಟಾಸನದಲ್ಲಿ ವೇರಿಯೇಷನ್. ರೆಡಿ ಇದ್ದೀರಾ ವೀಕ್ಷಕರೇ? ನಿಧಾನವಾಗಿ ನಿಮ್ಮ ಎರಡು ಕಾಲುಗಳನ್ನು ಕಂಫರ್ಟಬಲಿ ಅಪಾರ್ಟ್. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳು ಮುಂದಕ್ಕೆ ಚಾಚಿ. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ಬೆಂಡ್ ಮಾಡಿ. ಈಗ ನಿಮ್ಮ ಎರಡೂ ಕೈಗಳು ನಮಸ್ಕಾರ ಸ್ಥಿತಿಗೆ ಬರಲಿ. ಸಾಧ್ಯವಾದರೆ ನಿಮ್ಮ ರೈಟ್ ಬಲ ಎಲ್ಬೋ ನಿಮ್ಮ ಎಡ ತೊಡೆಗೆ ಟಚ್ ಮಾಡಿ ನಮಸ್ಕಾರಾಸನ. ಉತ್ಕಟಾಸನದಲ್ಲಿ ಟ್ವಿಸ್ಟ್. ಇಲ್ಲಿ ಒಂದು, ಎರಡು, ಮೂರು. ಸೇಮ್ ಥಿಂಗ್ ಬಲ ಎಡಗಾಲಲ್ಲೂ ಮಾಡಿ. ಒಂದು, ಎರಡು, ಮೂರು. ನಿಧಾನವಾಗಿ ಮೇಲಕ್ಕೆ ಬನ್ನಿ. ವಿಶ್ರಾಂತಿ. ನಿಮ್ಮ ಎರಡು ಕಾಲು ದೂರ, ನಿಮ್ಮ ಹಸ್ತ ಮೇಲ್ಮುಖ. ಶಿಥಿಲ ತಾಡಾಸನದಲ್ಲಿ ವಿಶ್ರಾಂತಿ. ಮುಂದಿನ ಆಸನಕ್ಕೆ ಹೋಗೋಣ. ಪಾರ್ಶ್ವಕೋನಾಸನ. ನಿಮ್ಮ ಎರಡು ಕಾಲುಗಳು ಎರಡರಿಂದ ಮೂರು ಅಡಿ ಅಗಲ. ನಿಮ್ಮ ಎರಡು ಕಾಲುಗಳು ಎರಡರಿಂದ ಮೂರು ಅಡಿ ಅಗಲ. ನಿಮ್ಮ ಬಲಪಾದ ಬಲ ಕಡೆಗೆ ಇರಲಿ. ಎಕ್ಸೇಲ್ ಮಾಡುತ್ತಾ ನಿಮ್ಮ ಬಲಮಂಡಿಯನ್ನು ಮಡಚಿ. ನಿಮ್ಮ ಬಲ ತೋಳನ್ನು ನಿಮ್ಮ ಬಲಮಂಡಿಯ ಮೇಲಿಡಿ. ಸಾಧ್ಯವಾದರೆ ನಿಮ್ಮ ಎಡಗೈಯನ್ನು ಮುಂದಕ್ಕೆ ಚಾಚಿ. ನಿಮ್ಮ ದೃಷ್ಟಿ ನಿಮ್ಮ ಎಡಗೈಯ ತರ. ಇಲ್ಲಿ ಸಹಜವಾದ ಉಸಿರಾಟ. ಒಂದು, ಎರಡು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ. ಇದೇ ನಿಮ್ಮ ಬಲಪಾದ ಮುಂದಕ್ಕೆ. ಇದೇ ರೀತಿ ಎಡಗಡೆನೂ ಮಾಡೋಣ. ನಿಮ್ಮ ಎಡಪಾದ ಎಡಗಡೆಗೆ ಇರಲಿ. ನಿಮ್ಮ ಎಡಮಂಡಿಯನ್ನು ಮಡಚಿ ನಿಮ್ಮ ಎಡತೋಳನ್ನು ನಿಮ್ಮ ಎಡಮಂಡಿಗೆ ಎಡತೊಡೆಯ ಮೇಲೆ ಇಡಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ದೃಷ್ಟಿ ನಿಮ್ಮ ಕೈ ಬೆರಳುಗಳ ಮೇಲೆ ಇರಲಿ. ಒಂದು, ಉಸಿರಾಟದ ಕ್ರಿಯೆ ಸಹಜವಾಗಿರಲಿ. ಎರಡು, ನಿಧಾನವಾಗಿ ನಿಮ್ಮ ಕೈಯನ್ನು ನಿಮ್ಮ ಸೊಂಟದ ಮೇಲಿರಿಸಿ. ನಿಮ್ಮ ಎಡ ಕಾಲು ಮುಂದಕ್ಕೆ ಬರಲಿ. ವಿಶ್ರಾಂತಿ. ಕಾಲು ದೂರ, ಹಸ್ತ ಮೇಲ್ಮುಖ. ಶಿಥಿಲ ತಾಡಾಸನದಲ್ಲಿ ವಿಶ್ರಾಂತಿ. ಈಗ ನಿಧಾನವಾಗಿ ನಿಮ್ಮ ಹೊಟ್ಟೆಯ ಮೇಲೆ ಬಂದು ಮಲಗಿ. ಹೊಟ್ಟೆಯ ಮೇಲೆ ಮಲಗಿ ಮಾಡುವ ಆಸನಗಳನ್ನು ಪ್ರಾರಂಭಿಸೋಣ. ಮಕರಾಸನದಲ್ಲಿ ವಿಶ್ರಾಂತಿ. ನಿಮ್ಮ ಎರಡೂ ಹಿಮ್ಮಡಿಯು ಮುಖಾಮುಖಿಯಾಗಿರಲಿ. ನಿಮ್ಮ ಬಲಕೈ ಎಡಭುಜದ ಮೇಲೆ, ಎಡಗೈ ಬಲಭುಜದ ಮೇಲೆ.
ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ಈಗ ನಿಧಾನವಾಗಿ ನಿಮ್ಮ ಎರಡು ಹಸ್ತವನ್ನು ಇಂಟರ್ಲಾಕ್ ಮಾಡಿಕೊಳ್ಳಿ. ಈಗ ಮಾಡುವ ಆಸನ ಸರ್ಪಾಸನ. ನಿಮ್ಮ ಗಲ್ಲ ನಿಮ್ಮ ನೆಲದ ಮೇಲಿರಲಿ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ನಿಮ್ಮ ಎದೆಯ ಭಾಗವನ್ನು ಮೇಲಕ್ಕೆ ತನ್ನಿ. ಒಂದು, ಸಹಜ ಉಸಿರಾಟ ಕ್ರಿಯೆ. ಎರಡು, ಮೂರು. ವಿಶ್ರಾಂತಿ. ನಿಮ್ಮ ಎರಡು ಕೈಗಳನ್ನು ಬಿಡಿ. ಮಕರಾಸನದಲ್ಲಿ ವಿಶ್ರಾಂತಿ. ಈಗ ಮುಂದಿನ ಆಸನ ವಸಿಷ್ಠಾಸನ. ನಿಧಾನವಾಗಿ ನಿಮ್ಮ ಮಂಡಿಗಳನ್ನು ಮಡಚಿ ನಿಮ್ಮ ಹಸ್ತದ ಸಹಾಯದಿಂದ ಶಶಾಂಕಾಸನಕ್ಕೆ ಬನ್ನಿ. ಈಗ ನಿಧಾನವಾಗಿ ಮುಂದಕ್ಕೆ ಬಂದು ಎರಡು ಕಾಲುಗಳು ಹಿಂದಕ್ಕೆ ಹೋಗಲಿ. ಸಮತೋಲನಾಸನ ಅಂದರೆ ಪ್ಲ್ಯಾಂಕ್ ಪೋಸ್. ನಿಮ್ಮ ದೃಷ್ಟಿ ಮುಂದಿರಲಿ. ಇಲ್ಲಿ ನಿಮ್ಮ ಹೊಟ್ಟೆಯ ಭಾಗವನ್ನು ಗಮನಿಸಿ. ನಿಮ್ಮ ಹೊಟ್ಟೆಯ ಭಾಗವನ್ನು ಎಂಗೇಜ್ ಮಾಡಿ. ಒಂದು, ಎರಡು, ಮೂರು. ಈಗ ನಿಧಾನವಾಗಿ ನಿಮ್ಮ ಬಲಗೈಯನ್ನು ಮಧ್ಯಕ್ಕೆ ತನ್ನಿ. ನಿಧಾನವಾಗಿ ನಿಮ್ಮ ಎಡಗೈಯನ್ನು ಮೇಲಕ್ಕೆ ಹೋಗಿ. ದೃಷ್ಟಿ ನಿಮ್ಮ ಕೈಬೆರಳುಗಳ ಮೇಲೆ. ಒಂದು, ಎರಡು, ಮೂರು. ಇದೇ ರೀತಿ ಈಗ ಎಡಗೈ ಮಧ್ಯಕ್ಕೆ ಬರಲಿ. ನಿಧಾನವಾಗಿ ಒಂದು, ಎರಡು, ಮೂರು. ಈಗ ಎರಡು ಮಂಡಿಯನ್ನು ಮಡಚಿ ಶಶಾಂಕಾಸನದಲ್ಲಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ.
ಈಗ ನಿಧಾನವಾಗಿ ಬೆನ್ನು ಮೇಲೆ ಬಂದು ಮಲಗಿ. ನಿಧಾನವಾಗಿ ಈಗ ನಿಮ್ಮ ಎರಡು ಕಾಲನ್ನು ಮುಂದಕ್ಕೆ ಚಾಚುತ್ತಾ ಬೆನ್ನಿನ ಮೇಲೆ ಮಲಗಿ. ಹಸ್ತ ಮೇಲ್ಮುಖ, ಎರಡು ಕಾಲುಗಳು ದೂರ. ಶವಾಸನದಲ್ಲಿ ವಿಶ್ರಾಂತಿ. ಉಸಿರಾಟದ ಕಡೆ ಗಮನ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ನಿಮ್ಮ ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ನಿಮ್ಮ ತೊಡೆಯ ಪಕ್ಕ. ಈಗ ನಿಮ್ಮ ಎರಡು ಹಸ್ತವನ್ನು ನಿಮ್ಮ ಎರಡೂ ತೊಡೆಯ ಒಳಗೆ ಇಡಿ. ನಿಮ್ಮ ಎಡ ಹಸ್ತವನ್ನು ಎಡ ತೊಡೆಯ ಒಳಗೆ, ಬಲ ಹಸ್ತವನ್ನು ಬಲ ತೊಡೆಯ ಒಳಗೆ. ನಿಮ್ಮ ಕಾಲುಗಳು ಚಾಚಿರಲಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕಾಲುಗಳನ್ನು ಮೇಲಕ್ಕೆ ತನ್ನಿ. ನೈಂಟಿ ಡಿಗ್ರಿ ಅಂತ ಕರೀತಾರೆ ಇದನ್ನ. ನಿಧಾನವಾಗಿ ಉಸಿರನ್ನು ಹೊರಹಾಕುತ್ತಾ ಕೆಳಕ್ಕೆ ಹೋಗಿ. ಮತ್ತೊಮ್ಮೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನೈಂಟಿ ಡಿಗ್ರಿಗೆ ಬನ್ನಿ. ಈಗ ನಿಧಾನವಾಗಿ ಸಿಕ್ಸ್ಟಿ ಡಿಗ್ರಿಗೆ ಹೋಗಿ. ಇಲ್ಲಿ ನಿಮ್ಮ ಹೊಟ್ಟೆ ಮೇಲೆ ಆಗ್ತಿರೋ ಪ್ರೆಷರ್ನ ಗಮನಿಸಿ. ನಿಧಾನವಾಗಿ ತರ್ಟಿ ಡಿಗ್ರಿ.